ಬಿಗ್ ಬಾಸ್ನಲ್ಲಿ ಈಗ ನಡೆದೇ ಹೋಯ್ತು ಒಂದು ದೊಡ್ಡ ದುರಂತ ಅಂತಲೂ ಕೂಡ ಹೇಳ್ಬೋದು. ಹಾಗಾದ್ರೆ ಜಗದೀಶ್ ಅವ್ರಿಗೆ ಆಗಿದ್ದು ಏನೋ ಸಂಪೂರ್ಣದ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಇನ್ನು ಜಗದೀಶ್ ಅವರು ಬಿಗ್ ಬಾಸ್ನಲ್ಲಿ ಈಗ ಬಂದಿದ್ದಾರೆ, ನಡೀತಾ ಇದೆ. ಇನ್ನು ಹಂಸ ಮತ್ತು ಇವರ ಮಧ್ಯೆ ಈಗ ಅಂಕಲ್ ಆಂಟಿ ಲವ್ ಸ್ಟೋರಿ ಅಂತ ಈಗ ಟ್ರೋಲ್ ಕೂಡ ಆಗ್ತಿದೆ. ಇದೇ ಸಂದರ್ಭದಲ್ಲಿ ಜಗಳನೂ ಸಹ ಆಗಿದೆ. ನಿನ್ನೆ ನೀವು ನೋಡಿರ್ಬೋದು ಎಪಿಸೋಡ್ನಲ್ಲಿ. ಇವತ್ತಿನ ಒಂದು ಎಪಿಸೋಡ್ನಲ್ಲಿ ಈಗ ಮತ್ತೊಂದು ಶಾಕಿಂಗ್ ಸುದ್ದಿ ಒಂದು ಬಂದಿದೆ. ಹೌದು, ಸದ್ಯ ಜಗದೀಶ್ ಅವರಿಗೆ ಒಂದು ಟಾಸ್ಕನ್ನು ಕೂಡ ಕೊಡಲಾಗಿತ್ತು. ಆ ಟಾಸ್ಕ್ನಲ್ಲಿ ತೀವ್ರವಾದಂಥ ಫಿಸಿಕಲ್ ಇದಾಗಿದೆ. ಏನೋ ಜಗದೀಶ್ ಅವ್ರ ನೆಲಕ್ಕೆ ಬಿದ್ದಂಥ ಪರಿಣಾಮವಾಗಿ ಮೇಲುಗಡೆ ಇನ್ನಿಬ್ಬರು ಬಿದ್ದಿದ್ದಾರೆ. ಸದ್ಯ ಬಿದ್ದಾಗ ಅವರಿಗೆ ಕೈಗೆ ತೀವ್ರವಾದ ಪೆಟ್ಟು ಬಿದ್ದು ಕೈ ಕೂಡ ಮೃತ ಆಗಿದೆ ಅಂತ ಕೂಡ ಹೇಳಲಾಗ್ತದೆ. ಸದ್ಯ ಅವ್ರನ್ನ ಕೂಡಲೇ ಆಸ್ಪತ್ರೆಗೆ ಸೇರಿಸಲಾಗಿದೆ. ಸದ್ಯ ಜಗದೀಶ್ ಅವರು ತುಂಬಾ out of T R P ಆಗಿದ್ರು ಅಂತಲೂ ಸಹ ಹೇಳ್ಬೋದು. ಇದೇ ಸಂದರ್ಭದಲ್ಲಿ ಜಗದೀಶ್ ಅವರಿಗೆ ಈ ಥರ ಈಗ ಆಗಿರೋದು ಇದೊಂದು ಮಟ್ಟಿಗೆ ದೊಡ್ಡ ಬಿಗ್ ಬಾಸ್ ನಡೆದಿರೋದಂಥ ದೊಡ್ಡ ಅವಘಡ ಅಂತಲೂ ಸಹ ಹೇಳ್ಬೋದು. ಆ ಕಾರಣಕ್ಕಾಗಿ ಜಗದೀಶ್ ಏನಾದ್ರು ಔಟ್ ಆಗಿಬಿಡ್ತಾರಾ ಅಥವಾ ಇನ್ನೇನು ಕೈ ಮುರಿತವಾದರೆ ಫಿಸಿಕಲ್ ಟಾಸ್ಕ್ ಮಾಡೋಕ್ಕೆ ಸಾಧ್ಯ ಇಲ್ವಾ ಎಂಬುದು ಎಲ್ಲರೂ ಕೂಡ ಯಕ್ಷ ಪ್ರಶ್ನೆಯಾಗಿ ಕಾಡ್ತಿದೆ. ಇದೊಂದು ದೊಡ್ಡ ಮಟ್ಟಿಗೆ ಆಘಾತದ ಸುದ್ದಿ ಬಿಗ್ ಬಾಸ್ನಲ್ಲಿ ಬಂದಿರೋದಂತಲೇ ಹೇಳ್ಬೋದು.